ಕಣ್ಣಿನ ಆರೈಕೆ ಪ್ರಾಣಾಯಾಮ, ಧ್ಯಾನ ಮತ್ತು ಕಣ್ಣಿಂದು ಎಕ್ಸಸೈಸಸ್ಸು, ಇದು ನಾವು ಸೂರ್ಯೋದಯ ಶುರು ಆಗುತ್ತಲ್ಲ ಆ ಹೊತ್ತಲ್ಲಿ ಶುರು ಮಾಡಬೇಕು. ಈ ಕಣ್ಣು ಇದು ಸೂರ್ಯನ ಉದಯದಲ್ಲಿ, ಅಂದರೆ ಸೂರ್ಯೋದಯದ ಹೊತ್ತಲ್ಲಿ ಏನು ಸಣ್ಣ ರೇಸ್ ಬರುತ್ತಲ್ಲ, ಅದು ಮೈ ಮೇಲೆ ಬೀಳದ ಮೇಲಾಗಲಿ ಅಥವಾ ಕಣ್ಣಿನ ಮೇಲೆ ಇದಲ್ಲಿ ಬೀಳದಲ್ಲಿ ಒಂಥರ ಸ್ಪೆಷಲ್ ಎನರ್ಜಿ ಬಂದ್ಬಿಡುತ್ತೆ, ಅದು ಒಂಥರ ವೈಬ್ರೇಷನ್ಸ್ ತಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಎಳೆ ಕೂಸು ಕೂಡ ಎಳೆ ಬಿಸಿಲಿಗೆ ಸ್ವಲ್ಪ ಕಾಯಿಸಿ ಅಂತ ಹೇಳಿ ಹೇಳ್ತೀವಿ. ಈ ಜಾಂಡಿಸ್ ಬಂದಿದ್ರೆ ಅದಲ್ಲಿ ಹಿತ ಕಾಣಿಸೋದು, ಯಾಕಂದರೆ ಇದಲ್ಲಿ ಒಂಥರ ಆ ಸ್ಪೆಷಲ್ ರೇಸಲ್ಲಿ ಆ ಒಂಥರ ಸ್ಪೆಷಲ್ ಎಫೆಕ್ಟ್ ಇರುತ್ತೆ, ಅದು ಕಣ್ಣಿಗೆ ಒಂಥರ ತುಂಬ ರಸಾಯನ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಎಳೆ ಕೂಸಿಗೆ, ಓದೋ ಹುಡುಗರಿಗಾಗಲಿ, ಯೌವನದಲ್ಲಾಗಲಿ, ವಯಸ್ಸಾಗಿರೋರ್ಗಾಗಲಿ ಎಲ್ರಿಗೂ ಈ ಹೊತ್ತು ತುಂಬ ಒಳ್ಳೆ ಹೊತ್ತು. ಸೊ ಕಣ್ ರೇಸಲ್ಲಿ ನಾವು ನಿಂತ್ಕೊಂಡು ಕಣ್ಣಿನ ಸೂರ್ಯ ಸೂರ್ಯೋದಯ ಟೈಮಲ್ಲಿ ನಾವು ಸಣ್ಣಿನ ಬೆಳಕಲ್ಲಿ ನೋಡಿಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕಣ್ಣಿನ ಎಕ್ಸಸೈಸ್ಗಳೆಲ್ಲ ಮಾಡಬೇಕಾಗತ್ತೆ. ಮೂರು ರೀತಿ ಎಕ್ಸಸೈಸ್ ಮಾಡಬೇಕಾಗತ್ತೆ. ಒಂದು ಪ್ರಾಣಾಯಾಮ ಮಾಡಬೇಕು, ಧ್ಯಾನ ಮಾಡಬೇಕು, ಮತ್ತು ಕಣ್ಣಿನ ಎಕ್ಸಸೈಸ್ ಕೂಡ ಮಾಡಬೇಕಾಗತ್ತೆ. ಕಣ್ಣಿನ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ನಾವು ಲೈಟಾಗಿ ಅಭ್ಯಂಗ ಮಾಡ್ಕೋಬೇಕಾಗತ್ತೆ. ಸೊ ಅಭ್ಯಂಗ ಮಾಡೋದ್ರಿಂದ ಏನು ಅಂತ ಹೇಳಿದ್ರೆ, ನಾವು ಅಭ್ಯಂಗ ಮಾಡಬೇಕಾದ್ರೆ ತುಪ್ಪ ತಗೊಂಡು ಕಣ್ ಸುತ್ತಲೂ ಹಚ್ಕೋಬೇಕಾಗತ್ತಿದು. ಕಣ್ ಸುತ್ತಲೂ ಹಚ್ಕೊಂಡು ನಾವು ಕಣ್ ಸುತ್ತಲೂ ಮಸಲ್ಸ್ಗೆ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ, ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಸೊ ಕಣ್ ರೀತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಕಣ್ಣಿನ ಮೇಲೆ ಕೆಳಗೆ ಕಣ್ ಸುತ್ತಲೂ ಹೀಗೆ ಮಾಡಬೇಕಾಗತ್ತೆ. ಮತ್ತು ಕಣ್ಣಿನ ರೆಪ್ಪೆ ಮೇಲೆ, ಕಣ್ಣಿನ ಕೆಳಗಿನ ರೆಪ್ಪೆ ಮೇಲೆ ಈ ರೀತಿ ಎಕ್ಸಸೈಸ್ ಅಂದರೆ ಮಸಾಜ್ ಮಾಡ್ಕೊ ಅಭ್ಯಂಗ ಮಾಡ್ಕೋಬೇಕಾಗತ್ತೆ. ಇದು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಇಂಟ್ರಾ ಆಕ್ಯುಲರ್ ಪ್ರೆಷರ್ ಏನಿದೆ ಇದು ನಾರ್ಮಲ್ ಆಗಿರುತ್ತೆ. ಮತ್ತು ಕಣ್ಣಿನ ತೊಂದರೆಗಳು, ರಿಫ್ರಾಕ್ಟಿವ್ ಎರರ್ಸ್ ಏನಿದೆ ಇದೆಲ್ಲ ಕರೆಕ್ಷನ್ ಆಗುತ್ತೆ. ಹಾಗಾಗಿ ದಿನ ಇದನ್ನು ನಾವು ಅಭ್ಯಂಗ ಮಾಡಬೇಕಾಗತ್ತೆ, ನೇತ್ರ ಅಭ್ಯಂಗ ಮಾಡಬೇಕಾಗತ್ತೆ. ಸೊ ಇನ್ನೊಂದು ಅಭ್ಯಂಗ ಮಾಡೋದು ಹೇಳಿದ್ದಾರೆ ಅಂದರೆ ಪಾದಾಭ್ಯಂಗ. ಸೊ ಕಾಲ್ಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕೂಡ ಕಣ್ಣಿಗೆ ಶಕ್ತಿ ಕೊಡುತ್ತೆ, ಕಣ್ಣಿಗೆ ಹಿತ ಕೊಡುತ್ತೆ. ಸೊ ಕಾಲು ಕೂಡ ಅಭ್ಯಂಗ ಮಾಡಬೇಕಾಗತ್ತೆ. ನಾವು ಕಣ್ಣಿಗೆ ಏನು ಉಪಯೋಗಿಸ್ತೀವೋ ಅದನ್ನೇ ನಾವು ಕಾಲ್ಗೆ ಕೂಡ ಹಚ್ಕೋಬೋದು. ಅದೇ ತುಪ್ಪನ ನಾವು ಕಾಲ್ಗೆ ಕೂಡ ಹಚ್ಕೊಂಡ್ರೆ ಅದು ಕಣ್ಣಿಗೆ ಒಂದು ನಮ್ಮ ದೃಷ್ಟಿ ಶಕ್ತಿ ಏನಿದೆ ಇದು ಹೆಚ್ಚಾಗತ್ತೆ. ಇವಾಗ ಕಣ್ಣಿಗೆ ಯಾವ್ಯಾವ ತೊಂದರೆ ಕೊಡುತ್ತೆ, ಯಾವ್ಯಾವ ರೀತಿಯ ಆಹಾರ ತೊಂದರೆ ಕೊಡುತ್ತೆ ಅಂತ ನೋಡೋಣವಾ. ಸ್ವಲ್ಪ ಈ ಆಲ್ಕೋಹಾಲ್ ಅಥವಾ ಹೆಂಡ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಕಣ್ಣಿನ ಸರ್ಕ್ಯುಲೇಷನಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಕಣ್ಣಿಂದು ಆಲ್ಕೋಹಾಲ್ ಎಡಿಕ್ಷನ್ ಏನಿದೆ ಇದು ನಿಧಾನವಾಗಿ ವೀನ್ ಔಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ಮೊದಲನೇದಾಗಿ ತೊಂದರೆ ಆಗೋದು ಕಣ್ಣಿನ ಮೇಲೆ. ಹಾಗಾಗಿ ಕಣ್ಣಿನ ತೊಂದರೆಗಳಲ್ಲಿ ಇರೋರಿಗೆ ಏನಾದರೂ ಅವ್ರು ಕುಡ್ತಾ ಇತ್ತು ಅಂತ ಹೇಳಿದ್ರೆ ಇದರಿಂದ ಅವರು ಹೊರಗೆ ಬರಬೇಕಾಗತ್ತೆ. ಹಾಗೆಯೇ ರಾತ್ರಿ ಹೊತ್ತು ಈವ್ನಿಂಗ್ ಟೈಮ್ಸು, ಸಾಯಂಕಾಲ ಅಷ್ಟು ಹೊತ್ತಿಗೆ ನಾವು ಕಾಫಿಗಾಗಲಿ ಟೀ ಆಗಲಿ ಅಥವಾ ಹಾಲು ಕುಡಿಯೋದಾಗಲಿ ತುಂಬ ಅಂದರೆ ಅತಿ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಐಬಾಲ್ ಮೇಲೆ ಪ್ರೆಷರ್ ಜಾಸ್ತಿ ಆಗೋಗುತ್ತೆ, ಮತ್ತು ನಮಗೆ ನಿದ್ದೆದಲ್ಲಿ ವ್ಯತ್ಯಾಸ ಆಗುತ್ತೆ. ನಿದ್ದೆದಲ್ಲಿ ವ್ಯತ್ಯಾಸ ಆಯಿತು ಅಂದರೆ ತಿರ್ಗಾ ಅದು ಕಣ್ಣಿನ ಮೇಲೆ ಎಫೆಕ್ಟ್ ಆಗುತ್ತೆ. ಸಿಹಿ ತಿಂಡಿ ಏನಿದೆ ಇದು ಅಷ್ಟೇ ಜಾಸ್ತಿ ಪ್ರಮಾಣದಲ್ಲಿ ತಗೋಬಾರ್ದು. ಸಿಹಿ ತಿಂಡಿ ಜಾಸ್ತಿ ಪ್ರಮಾಣದಲ್ಲಿ ತಗೊಂತು ಅಂತ ಹೇಳಿದ್ರೆ ಅದು ಕಣ್ಣಿನ ತೊಂದರೆಗೆ ನಾವು ಒಳಗಾಗ್ತೀವಿ. ಹಾಗಾಗಿ ಸಿಹಿ ಆದಷ್ಟು ಕಮ್ಮಿ ಪ್ರಮಾಣದಲ್ಲಿ ತಗೊಳ್ಳೋದು ಒಳ್ಳೆಯದು. ಹಾಗೆಯೇ ನಮ್ಮ ವೇಗಗಳು ಏನಾಗುತ್ತೆ ಅಂತ ಹೇಳಿದ್ರೆ ಈ ಮಲಮೂತ್ರ ವೇಗಗಳೇನಿದೆ, ಮಲಮೂತ್ರ ಅಂತ ಹೇಳಿದ್ರೆ ವೇಗಾನ ಧಾರೇತ್ ವಾತ ವಿಟ್ಮೂತ್ರಂ ಶವತೃಷುತಾಂ ನಿದ್ರಾಕಾಸ ಶ್ರಮಶ್ವಾಸ ಜೃಂಭಾಶ್ರು ಛರ್ದಿರೇತಸಾಂ, ಇದೆಲ್ಲ ನಾವು ಹಿಡಿಬಾರ್ದಾಗಿರೋಂಥ ವೇಗಗಳು, ಮಲಮೂತ್ರಾದಿ ವೇ ವೇಗಗಳು. ವಾಯು ಆಗಲಿ ಅಥವಾ ಮಲಮೂತ್ರ ಆಗಲಿ, ವಾಂತಿ ಆಗೋದಾಗಲಿ, ನಿದ್ದೆ ಆಗಲಿ, ಹಶುವಾಗಲಿ, ಬಾಯಾರಿಕೆ ಆಗಲಿ, ಇದನ್ನೆಲ್ಲ ನಾವು ತಡಿಬಾರ್ದು. ಇದನ್ನು ತಡೆದ್ಬಿಡ್ತು ಅಂತ ಹೇಳಿದ್ರೆ ಮೊದಲನೇದಾಗಿ ಎಫೆಕ್ಟ್ ಆಗೋದು ನಮ್ಮ ಕಣ್ಣು. ಹಾಗಾಗಿ ಇದು ಬಂತು ಅಂತ ಹೇಳಿದ್ರೆ ಇದನ್ನು ವಿಸರ್ಜನೆ ಮೊದಲು ಮಾಡೋದು ತುಂಬ ಉತ್ತಮ.